ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ಒಳ್ಳೆಯ ಟಿಪ್ಸ್ ಕೊಡುತ್ತೇನೆ. ಅದೇನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಇರುವ ಐರನ್ ಬಾಕ್ಸಿಗೆ ಅಂಟಿಕೊಂಡಿರುವ ಕಲೆಯನ್ನು ಹೇಗೆ ತೆಗೆಯುವುದು ಅನ್ನುವುದನ್ನು. ಇಲ್ಲ ಅಂದರೆ ನಾವು ನಮ್ಮ ಬಳಿ ಇರುವ ಬಿಳಿ ಬಟ್ಟೆಗೆ ಅಥವಾ ಪ್ಲೇನ್ ಡ್ರೆಸ್ಸಿಗೆ ಅಯನ್ ಮಾಡುವಾಗ ಅದರ ಹೀಟ್ ಜಾಸ್ತಿಯಾಗಿ ಅದು ನಮ್ಮ ಬಟ್ಟೆಗೆ ಅಂಟಿಕೊಳ್ಳುತ್ತದೆ. ಇದರಿಂದ ನಮ್ಮ ಬಟ್ಟೆ ಹಾಳಾಗುತ್ತದೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಸ್ವಲ್ಪ ಮನೆಯಲ್ಲಿ ಇರುವ ಕಲ್ಲು ಉಪ್ಪನ್ನು ತಂದು ಅಯನ್ ಸ್ಟ್ಯಾಂಡ್ನಲ್ಲಿ ಹಾಕಿ, ನಂತರ ಅಯನ್ ಬಾಕ್ಸ್ ಸ್ವಿಚ್ ಆನ್ ಮಾಡಿ ಆ ಉಪ್ಪಿಗೆ ಅಯನ್ ಮಾಡಿ. ಆಗ ಅದರಲ್ಲಿರುವ ಕಲೆಗಳೆಲ್ಲ ಹೋಗಿ ಕ್ಲೀನ್ ಆಗತ್ತೆ. ಆ ನಂತರ ನೀವು ಅಯನ್ ಮಾಡಲು ಯೂಸ್ ಮಾಡಿ. ಈ ಟಿಪ್ಸ್ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.